ಹೆಂಗೆ ಮಾಡ್ತಾರೆ ನೋಡಿ, ಕಾಣಿಸ್ತಾ ಇದೆಯಲ್ವಾ?
ಹಾ ಹಂಗ ಹೋಗ.
ನೋಡಿ ನೋಡಿ ನೋಡಿ, ಅಜ್ಜಿ ನೋಡಿ, ಅಜ್ಜಿ ನೋಡಿ, ಇವನ್ ನೋಡು, ನೋಡಿ ಹೆಂಗ್ ಮಾಡ್ತಾರೆ. ಅಜ್ಜಿ ಎದ್ದೋಗ್ತಾ ಇದೆ ಇವಾಗ ಅಲ್ಲಿ ಕುಂತ್ಕೊಂತ.
ಅವಳ ಕಣ್ಣು ಗೂಬೆ ಕಣ್ಣುಗಳಂತಿದಾವೆ.
ನೋಡಿ ಫ್ರೆಂಡ್ಸ್, ಹೆಂಗ್ ಮಾಡ್ತಾ ಇದಾರೆ ನೋಡಿ.
ಅವಳ ಮೂಗು
ಅದನ್ನೇ ಇಪ್ಪತ್ತು ಸರಿ ಹೇಳ್ತಾರೆ, ಯಾಕಂದ್ರೆ ಒಂದ್ ಸರಿ ಆಗಲ್ಲ ಅದು, ಇಪ್ಪತ್ತು ಸರಿ ಮಾಡಿದ್ರೆ ಕರೆಕ್ಟಾಗಿ ಬರೋದು.
ಅಲ್ಲ, ಆತನ್ ತೋರಿಸಿ ಹೇಳೋದಲ್ಲ. ಏ, ಅದನ್ನ
ನೋಡಿ ಫ್ರೆಂಡ್ಸ್,
ಆತ ಮಕ ಏನ್ ತೋರ್ಸ್ಬೇಡ ಅಂತಾನಲ್ಲ.
ತೋರ್ಸೋದ್ ಮುಖ ತೋರ್ಸೋದ್ ಬೇಡ ಅಂತ.
ಮಕ ತೋರ್ಸದ್
ಬೇಡ ಅನ್ಕದ.
ಹ್ಮ್.
ಮಕ ತೋರಿದ ಮೇಲೆ
ಇದು ಈ
ನೋಡಿ ಫ್ರೆಂಡ್ಸ್,
ಮತ್ತೆ
ತರ ಐತಲ್ಲ ಒಂಥರ ಅದಕ್ಕ.
ಇದೇ ಮಾಡ್ಬೇಕಾದ್ರೆ ಮಾತಾಡ್ತಾ ಇರೋದು, ಹಿಂಗೈತೆ ಮಾಡ್ಬೇಕು, ಹಿಂಗೈತೆ ಇಲ್ಲ ಅಂತಂದು.
ಅದಕ್ಕೆ ಚೆನ್ನಾಗಿ ನೀನ್
ಅದಕ್ಕೆ
ನೀನ್ ಉಟ್ಟಂತೆ.
ಅದಕ್ಕೆ
ಇವನು ಕೊಪ್ಪರಾಯ ಈ ಕಡೆ ಕುಂತಾನಲ್ಲ, ಸೀರೆ ಉಟ್ಕೊಳಕ್ ಕೊಲ್ಲೆ ಅಂತಾನೆ, ವಿಡಿಯೋ ಮಾತ್ರ ಚೆನ್ನಾಗಿ ಬರ್ಬೇಕಂತಾನೆ, ಸೀರೆ ಉಟ್ಕೊಳಕ್ ಕೊಲ್ಲೆ ಅಂತಾನೆ, ಉಟ್ಕೋಬೇಕು ತಾನೆ ಸೀರೆ, ಉಟ್ಕೊಳಕ್ ಕೊಲ್ಲೆ ಅಂತಾನೆ ಕೊಪ್ಪರಾಯ.
ಮತ್ತೆ ಅದೇ ಮತ್ತೆ ಯಾರು ಹುಟ್ಟು ಹಾಕಿಲ್ಲ, ಇದು ಮೂರ್ ದಿನ ಕಿಚ್ಚ ಹಾಕಿವಿ. ಆ ತರ ಹುಟ್ಕೊಂಡ್ ಅನ್ಸ್ಯಾಳಾದ್ರು ಬೇಕಲ್ಲ.
ಸುಮ್ಮನೆ ಸೀರೆ ಉಟ್ಕೊಂಡು ಹಿಂಗ್ ತೋ- ಮುಖ ತೋರ್ಸ್ಬಿಡು, ಹಿಂಗೆ ಕುಂತ್ಕ ನಿನಗೆ ಅಂತಾನಲ್ಲ.
ಹಾ, ಅದೇ ಉಟ್ಕೋಬೇಕು ತಾನೆ, ಉಟ್ಕೊಳಲ್ಲ ಇವನು, ಹೇಳೋದಷ್ಟೇ.
ಅಲ್ಲ, ಮಕ ತೋರ್ಸಾರ್ದಂಗ ಕೇಳಿ ನೀನು ಜೂಮ್ ಮಾಡಿ ಕೇಳಿ.
ಯಾವ ಯಾವ ವಿಡಿಯೋದಾಗ ನೋಡ್ರಿ ಹೇಳ್ತಾ ಇರ್ತಾನೆ ಅಷ್ಟೇ, ಏನು ಮಾಡೋದೇ ಇಲ್ಲ ಇವನು, ಬರೇ ಹೇಳೋದಂದೇ ಇವನ್ ಕೆಲಸ.
ಅಲ್ಲ, ಹಂಗೆ ಹಂಗೆ ಹಿಂಗ ನೋಡ್ ನೋಡಿ.
ಏ, ಅದನ್ನ ಬೇಕಾದ್ರೆ ಕುಂದ್ರಿಸಿದ್ದು ನಾನು ಅಲ್ಲಿ ಅಲ್ಲಿ ಆರ್ಸಿನಿ
ಇವ್ನು ನೋಡು ಹೆಂಗವನೆ ಕೊಪ್ಪರ ಇವನೇ.
ನಡೀತದ.
ಏ, ಯಾವ ವಿಡಿಯೋದಾಗ ನೋಡಿ ಹೇಳ್ತಾ ಇರ್ತಾನೆ, ಒಂದು
ಕಟ್ ಮಾಡಿ.
ತುಳಸಿ ತೆಗ್ದೆ.
ಕರೆಕ್ಟಾಗಿ ಮಾಡಲ್ಲ, ಆ್ಯಕ್ಟಿಂಗ್ ಏನಾದ್ರು ಮಾಡಿದ್ರೆ ಮಾಡಲ್ಲ ಇವನೇ.
ಇವರ ಇವಳ ಕಣ್ಣುಗಳು ಅದೇ ಗೂಬೆ ಕಣ್ಣಿನಂತಿವೆ.
ಹೆಂಗವನ್ ನೋಡು ಕೊಪ್ಪರೆಯ, ನೋಡ್ರಿ, ಸೇಮ್ ಕೊಪ್ಪರೆಯ ಥರನೇ ಇದ್ದಾನೆ.
ಮಾದ ಹೆಂಗ್ ಮಾಡ್ಬೇಕು ಆಕ್ಷನ್ ಸಾಧಕ ಇವಳ ಕಣ್ಣು ಗೂಬೆ ಕಣ್ಣಿನಂತ ಒಂಥರ ವಿಚಿತ್ರ ಚಿತ್ರ ಮಾಡೋದು.
ಮೂಗು ನೋಡು, ಮೂಗು ಹೆಂಗಿದೆ, ತೊಂಡೆ ಹಣ್ಣು ಮೂಗು ಒಂದು ಕಾಣಿಸ್ತಾ ಇದೆ ಅಲ್ವಾ? ಮೂಗು ನೋಡಿ, ಮೂಗು ಜೂಮ್ ಮಾಡಿ ನೋಡಿ ಹೆಂಗಿದೆ ನೋಡಿ, ಕಾಣಿಸ್ತಾ ಇದೆ ನೋಡು, ನೋಡಿ ನೋಡಿ ಹೆಂಗಿದೆ, ಕಾಣಿಸ್ತಾ ಇದೆಯಾ?
ಇವಳ ಜಡೆ ಕುರುಡು ಪಂಜರ ಆವನಂತಿದೆ. ಏ.